ತಾವೆಲ್ಲ ಹೋಗಿ ಯಡಿಯೂರಪ್ಪನವ್ರನ್ನ ಯಾಕೆ ಮಾತಾಡಬಾರ್ದು, ಅವ್ರ ಜೊತೆಗೆ ಯಾಕೆ ಭೇಟಿ ಆಗಬಾರ್ದು? ಒಮ್ಮೆ
ನಾವು ನಾವು ಈಗಾಗಲೇ ನಾವೇನು ಮಾಡಬೇಕು ಅದನ್ನು ಮಾಡಿದ್ದೀವಿ.
ಹೇಳಿದ್ದೀರಿ ಯಡಿಯೂರಪ್ಪನವರು.
ಕೋರ್ ಕಮಿಟಿಯಲ್ಲಿಯೂ ಮಾತಾಡಿದ್ದೀವಿ.
ಹ್ಞೂ
ಸ್ವಲ್ಪ ವ್ಯತ್ಯಾಸಗಳಿದೆ, ಸರಿ ಮಾಡಬೇಕು ಅಂತ ಹೇಳುವಂಥದ್ದು ನಾವು ಕೂಡ ಅದು ಹೇಳೋದು ನಮ್ಮ ಧರ್ಮ.
ಓಕೆ,
ಅದನ್ನು ಬಿಟ್ಟು ನಾವೆಲ್ಲೋ ಬೀದಿಯಲ್ಲಿ ಮಾತಾಡುವಂಥದ್ದು ಸರಿಯಲ್ಲ.
ಎಸ್. ಪ್ರಶ್ನೆಗಳನ್ನು ತೆಗೆದುಕೊಳ್ತೀನಿ. ಮೊದಲು ಕಾಂಗ್ರೆಸ್ ಕಾರ್ಯಕರ್ತರಿಂದ.
ಸರ್ ನಮಸ್ಕಾರ.
ಒಂದು ಒಂದು ನಿಮಿಷ ಒಂದು ನಿಮಿಷ.
ಸರ್ ನಮಸ್ತೆ.
ಎಸ್.
ಸರ್ ನಮಸ್ತೆ, ವಿನಾಯಕ್ ಅಂತ ಕಾಂಗ್ರೆಸ್ ಕಾರ್ಯಕರ್ತ.
ನಮಸ್ಕಾರ ನಮಸ್ಕಾರ.
ಈಗ ಸದ್ಯಕ್ಕೆ ಚರ್ಚೆ ನಡೀತಿದೆ. ನಿಮ್ಮ ತಲೆಮಾರಿನ ರಾಜಕೀಯ ವ್ಯವಸ್ಥೆಯಲ್ಲಿ ಯಡಿಯೂರಪ್ಪನವರ ಏಕಾಧಿಪತ್ಯ ಇತ್ತು. ತಾನು ತಾನೊಬ್ಬನೇ ರಾಜಕೀಯ ಬಿಜೆಪಿಯನ್ನು ಕಟ್ಟದೆ ಅನ್ನೋ ಧೋರಣೆ ಇತ್ತು. ನೀವು ನಿಮ್ಮನ್ನ ಸೇರಿದಂತೆ ನಿಮ್ಮ ಸಮಕಾಲೀನ ಬಹುತೇಕ ನಾಯಕರು ಅವರ ರಾಜಕೀಯ ದೌರ್ಜನ್ಯಕ್ಕೆ, ದಬ್ಬಾಳಿಕೆಗೆ ಒಳಗಾಗಿದ್ರಿ. ಅದು ನೀವು ಒಪ್ಪದೇ ಇರ್ಬೋದು, ಈಗ ಗೊತ್ತಿಲ್ಲ. ರಾಜಕೀಯ ಇದರಿಂದ ದೌರ್ಜನ್ಯಕ್ಕೆ ಒಳಗಾದವ್ರು ಯಾರು ಕೂಡ ಏನೂ ಮಾಡ್ಲಿಕ್ಕೆ ಆಗದೆ ಇರುವಂಥ ಪರಿಸ್ಥಿತಿ ಇತ್ತು ಅವತ್ತಿಗೆ. ತನ್ನ ಅಪ್ಪನ ಹಾದಿಯಲ್ಲಿ ವಿಜೇಂದ್ರ ಅವರು ನಡೀತಿದ್ದಾರೆ. ಆದರೆ ಈ ತಲೆಮಾರಿನ ರಾಜಕೀಯ ವ್ಯವಸ್ಥೆಯಲ್ಲಿ ಈ ತಲೆಮಾರಿನ ನಾಯಕರುಗಳು, ಸಮಕಾಲೀನ ನಾಯಕರುಗಳು ವಿಜೇಂದ್ರ ಅವರು ಯಾರೂ ಕೂಡ ಸಹಿಸ್ಕೋತಿಲ್ಲ, ದಂಗೆ ಎದ್ದಿದ್ದಾರೆ. ಇನ್ನಾದರೂ ಬಿಜೆಪಿ ಹೈಕಮಾಂಡ್ ಅಪ್ಪ ಮಕ್ಕಳ ದೌರ್ಜನ್ಯ ದಬ್ಬಾಳಿಕೆಗೆ ಅಂತ್ಯ ಆಡ್ತಾರ?
ಅಲ್ಲ, ಅವ್ರು ಅಂತ್ಯ ಹಾಡಿ ಎಲ್ಲ ಸರಿ ಮಾಡಿಬಿಟ್ರೆ ಸಮಸ್ಯೆ ನಿಮಗಾಗೋದಲ್ವ?
ಪರವಾಗಿಲ್ಲ ಸರ್, ಅದು ಆಮೇಲೆ ನೋಡ್ಕೊಳ್ಳೋಣ. ನಾವು ಒಂದು ಸ್ಥಾನದಲ್ಲಿ ಕೂತಿರೋರು ಸಮರ್ಥ ವಿರೋಧ ಪಕ್ಷವನ್ನು ನಾವು ಎದುರು ನೋಡೇ ನೋಡ್ತೀವಿ.
ಒಂದು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ನಮ್ಮ ನಾಯಕರುಗಳು ಆಗ ನಾವು ಒಬ್ಬರನ್ನು ನಾಯಕರು ಅಂತ ಸ್ವೀಕಾರ ಮಾಡಿರಲಿಲ್ಲ, ಇಡೀ ಟೀಮೇ ಇತ್ತು. ಡಾಕ್ಟರ್ ವಿ ಎಸ್ ಆಚಾರ್ಯರು, ಶಂಕರಮೂರ್ತಿ, ಅನಂತಕುಮಾರ್, ಈಶ್ವರಪ್ಪ, ಜಗದೀಶ್ ಶೆಟ್ಟರು ಎಲ್ಲರೂ ಕೂಡ ಸಮಕಾಲೀನ ಒಬ್ಬ ನಾಯಕ ಅಂತ ಇದ್ದ. ಇವತ್ತು ಹಾಗಿಲ್ಲ. ಇವತ್ತಿಗೂ ಅವತ್ತಿನ ಬಿ ಜೆ ಪಿಗಿರುವಂಥ ವ್ಯತ್ಯಾಸ ಏನು ಅಂತ ಹೇಳಿದರೆ, ಇವತ್ತು ಯಾರಾದರೂ ಒಬ್ಬ ಸ್ಥಾನ ನನಗೆ ಒಂದು ಸಿಕ್ತು ಅಂತ ಹೇಳಿದರೆ ನಾನೇ ಸುಪ್ರೀಂ ಅಂತ ತಿಳ್ಕೊಳ್ಳೋದು. ಆ ಕಾಲದಲ್ಲಿ ನನಗೆ ಸಿಕ್ಕಿದಂಥ ಸ್ಥಾನ ಎಲ್ಲರನ್ನು ಒಟ್ಟಿಗೆ ಸೇರಿಸಿ ನನ್ನ ಸಂಘಟನೆಯನ್ನು ಬೆಳೆಸುವುದು ಅಂತ ಹೇಳುವಂಥದ್ದಿತ್ತು. ಇವತ್ತಿಗೂ ಅವತ್ತಿಗೂ ಆ ವ್ಯತ್ಯಾಸದಿಂದಾಗಿ ನೀವು ಹೇಳಿದೆಲ್ಲ ನಡೀತದೆ. ಮತ್ತು ಬಾಹ್ಯವಾಗಿ ಏನಾಗ್ತದೆ ಅಂತ ಹೇಳಿದರೆ, ದೂರದಿಂದ ಕೂತವರಿಗೆ ಏನಾಗ್ತದೆ, ಯಾವುದು ಸರಿ ಯಾವುದು ತಪ್ಪು ಅಂತ ಹೇಳುವುದಕ್ಕಿಂತಲೂ ನಾವು ಯಾವುದಕ್ಕೆ ಸ್ವಲ್ಪ ಒಗ್ಗರಣೆ ಕೊಟ್ಟರೆ ಅದು ಹೆಚ್ಚು ವಿಸ್ತಾರ ಆಗುತ್ತೆ ಅಂತ ಹೇಳುವಂಥ ಭಾವನೆಯಲ್ಲಿರ್ತಾರೆ. ನಾವು ಅಂಥದಕ್ಕೆ ಅವಕಾಶ ಕೊಡಬಾರ್ದು, ತಪ್ಪು ನಮ್ಮದು. ಯಡಿಯೂರಪ್ಪರು ಇವತ್ತು ಕೂಡ ಇವತ್ತು ಕೂಡ ನಮ್ಮ ರಾಜ್ಯದ ಒಬ್ಬ ಪಕ್ಷ ಕಟ್ಟಿದ ಒಬ್ಬ ಅಗ್ರಮಾನ್ಯ ನಾಯಕರು, ನಾಲ್ಕು ಬಾರಿ ಮುಖ್ಯಮಂತ್ರಿ ಆದವರು, ಎಲ್ಲ ಆದವರು. ಮನುಷ್ಯ ತಪ್ಪು ಯಾರೂ ಮಾಡೋದಿಲ್ಲ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅವರು ಕೆ ಜೆ ಪಿ ಮಾಡಿದಾಗ ಅವರನ್ನು ನಾವು ಹೇಳಿದಂಥ ಶಬ್ದಗಳನ್ನು, ಪ್ರಯೋಗ ಮಾಡಿದ ಶಬ್ದಗಳನ್ನು ಇವತ್ತು ಆಲೋಚನೆ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಅವರು ನಮ್ಮ ಜೊತೆ ಬಂದ ಮೇಲೆ ನಮಗೆ ಮತ್ತೆ ಶಕ್ತಿ ಜಾಸ್ತಿ ಆಯಿತು. ನಿಮಗೆ ಗೊತ್ತಿರಲಿ, ಯಡಿಯೂರಪ್ಪರನ್ನು ಕರ್ಕೊಂಡು ಬರಲಿಕ್ಕೆ ಯಾರೂ ಪ್ರಯತ್ನ ಪಟ್ಟದಲ್ಲ, ಸದಾನಂದ ಗೌಡ ಪ್ರಯತ್ನ ಪಟ್ಟದಾಗ ನಾನು ಲೋಕಸಭಾ ಚುನಾವಣೆಗೆ ಯಡಿಯೂರಪ್ಪ ಇವರನ್ನು, ಮೋದಿಯವರನ್ನು ನಮ್ಮ ಗೋವಾದ ನಮ್ಮ ರಾಷ್ಟ್ರೀಯ ಕಾರ್ಯಕಾರಿಣಿಯಲ್ಲಿ ಅನೌನ್ಸ್ ಮಾಡಿದ ಮೇಲೆ ನಾನು ಮೋದಿಯವರಲ್ಲಿ ಹೋದೆ. ಅವರು ಆಗುವುದೇ ಇಲ್ಲ ಅಂತ ಹೇಳಿದರು, ಬೇರೆ ಬೇರೆ ಕಾರಣಕ್ಕೆ, ಅದನ್ನು ಇಲ್ಲಿ ಚರ್ಚೆ ಮಾಡೋದು ಬೇಡ, ಆಗೋದಿಲ್ಲ ಅಂತ ಹೇಳಿದರು. ಆ ಕೊನೆಗೂ ಯಾರನ್ನಾರೊಬ್ಬರನ್ನು ಕರ್ಕೊಂಡು ಬನ್ನಿ ಅಂತ ಹೇಳಿದರು.
ನಾನು ಅದು ಪೂರ್ಣ ಪ್ರಮಾಣ ಸಂಘಕ್ಕೆ ಟಚ್ ಇರುವವರನ್ನು ಕರ್ಕೊಂಡು, ನಾನು ನಮ್ಮ ಅರವಿಂದ ನಿಂಬಾಳಿಯವ್ರನ್ನ ಕರ್ಕೊಂಡೋದೆ. ಅರೋ ಇದನ್ನು ನಾನು ಯಾರಿಗೆ ಹೇಳ್ಕೊಂಡು ಹೋಗಲಿಲ್ಲ, ಬೇರೆಯವರೆಲ್ಲ ಒಂದಾದರೆ ಭಾರಿ ದೊಡ್ಡದು ಹೇಳ್ತಾರೆ. ನಾನು ಕರ್ಕೊಂಡು ಹೋದೆ, ಅಲ್ಲಿ ಸುಮಾರು ಮಾತಾಡಿ ಸ್ವಲ್ಪ ಮಟ್ಟಿಗೆ ಕೂಲ್ ಡೌನ್ ಆದರು. ಅವರು ಇಲ್ಲದಿದ್ದರೆ ಒಂದು ಭಾಗ ನಮಗೆ ತುಂಬ ತೊಂದರೆ ಆಗುತ್ತೆ, ಒಂದು ನಾವು ಡಬಲ್ ಡಿಜಿಟಿಗೆ ಹೋಗಲಿಕ್ಕೆ ಸಾಧ್ಯ ಇಲ್ಲ ಸರ್ ಅಂತ ಅವರಿಗೆ ಕನ್ವಿನ್ಸ್ ಮಾಡಿದೆವು. ಆಗ ಅವರು ಕೇಳಿದರು, ಅವರ ಕಡೆ ಒಲವಿರುವಂಥ ಸ್ವಲ್ಪ ಮೆಚ್ಯೂರ್ಡ್ ಪೊಲಿಟಿಷಿಯನ್ ಒಬ್ಬರನ್ನ ಕರ್ಕೊಂಡು ಬನ್ನಿ ಅಂತೇಳಿ. ನಾನು ಬೊಮ್ಮಯ್ಯನ್ನು, ಅರವಿಂದ ನಿಂಬಾಳಿಯನ್ನು ಕರ್ಕೊಂಡೋಗಿ ಒಂದು ಗಂಟೆಗಳ ಕಾಲ ಅವರ ಸ್ಟಾಫ್ ಹೇಳಿದರು ಹೊರಗೆ ಬರುವಾಗ, ಇಷ್ಟು ಸುದೀರ್ಘವಾಗಿ ಇವರು ಯಾರ ಜೊತೆ ಮೋದಿಯವರು ಮಾತಾಡಿಲ್ಲ, ಅವರ ಏನು ಇಶ್ಯೂ ಉಂಟ ಇಶ್ಯೂ ಮಾತಾಡ್ತಾರೆ, ಅವರು ಬಿಟ್ಟು ಬಿಡ್ತಾರೆ, ನೀವು ಒಂದು ಗಂಟೆ ಮಾ ಅವರು ಅಲ್ಲಿಂದ ಫೋನ್ ಮಾಡಿ ರಾಜನಾಥ್ ಸಿಂಗ್ ಬಾಕಿಯವರಿಗೆ ತಿಳಿಸಿದ ಮೇಲೆ ಮತ್ತೆ ಇಲ್ಲಿ ಬಂದ ಮೇಲೆ ಸಾಕಷ್ಟು ಜನ ನಾವು ಕರ್ಕೊಂಡು ಬಂದೆವು ಹಿಡಿದೆವು ಅಂತ ಹೇಳಿದವರು ಸಾಕಷ್ಟು. This is the true reality. ಇವತ್ತು ನಾನು ಅಜಿತ್ರ ಮುಂದೆ ಇದನ್ನು ಹೇಳಿ ಹೇಳ್ತಾ ಇದ್ದೀನಿ. ಇಂಥ ಒಂದು ಪರಿಸ್ಥಿತಿಯಲ್ಲಿ ನಮಗೆ ಆಗಲೇ ಹತ್ತೊಂಬತ್ತು ಸ್ಥಾನ ಬಂತು. ಯಡಿಯೂರಪ್ಪರನ್ನ ಕರ್ಕೊಂಡು ಬಂದ ಶಕ್ತಿ ನಮಗೆ ಖಂಡಿತವಾಗಿ ಆಯಿತು. ನಾವು ಕರ್ನಾಟಕದಲ್ಲಿ ಅಧಿಕಾರ ಮಾಡಿದೆವು, ನಿಮ್ಮ ಪಾರ್ಟಿಯವ್ರನ್ನೇ ಹದಿನೇಳು ಜನರನ್ನು ಆರತಿ ಎತ್ತಿ ಎಲ್ಲ ತಂದೆವು. ಪರಿಸ್ಥಿತಿಗಳು ಚಿಂತಾಜನಕ ಆಯಿತು. ಅದರ ನಂತರ
ನಿಮಗೂ ಕೂಡ ವಿಜೇಂದ್ರ ಅವ್ರ ಮೇಲೆ ಅಸಮಾಧಾನ ಇದೆ, ನಿಮಗೂ ಕೂಡ ವಿಜೇಂದ್ರ ಅವ್ರ ಮೇಲೆ ಅಸಮಾಧಾನ ಇದೆ ಅನ್ನೋದು ನಿಮ್ಮ ಮಾತಲ್ಲಿ ಅನ್ನಿಸ್ತಾ ಇದೆ ನನಗೆ.
ಯಾರಿಗೆ ಖಂಡಿತ ಇಲ್ಲ. ನಾವು ನನ್ನ ಅಧ್ಯಕ್ಷರವ್ರು ಎಷ್ಟು ದಿನ ಇರ್ತಾರೋ ಅಷ್ಟು ದಿನ ನನ್ನ ಅಧ್ಯಕ್ಷ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.